ಒಂಬತ್ತನೇ ತರಗತಿಯಿಂದ ಹಿಡಿದು ಹನ್ನೆರಡನೇ ತರಗತಿವರೆಗೆ ಯಾರೆಲ್ಲ ಟೀಚಿಂಗ್ ಮಾಡ್ತಾರೋ ಆ ಒಂದು ಶಿಕ್ಷಕರಿಗೆ ಟಿ ಇ ಟಿ ಎಕ್ಸಾಮನ್ನು ಇಲ್ಲಿ ಕಂಪಲ್ಸರಿ ಮಾಡಿರೋ ಸಂಬಂಧ ಅದೊಂದು ಪ್ರಸ್ತಾವನೆ ಏನಿದೆ ಅದನ್ನು ಅದ್ರ ಬಗ್ಗೆ ಏನು ಈಗ ಅವರು ಪ್ರಿಪೇರ್ ರೆಡಿ ಆಗಿದೆ ಅದು ಸೊ ಗ್ರ್ಯಾಂಟ್ ಆಗಲಿಕ್ಕೆ ಅಥವಾ ಅದು ಎಕ್ಸಿಕ್ಯೂಟ್ ಆಗಲಿಕ್ಕೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದೆ. ಆವತ್ತು ಹೇಳಿದಂಥ ವಿಷಯಗಳನ್ನು ಹೊರತುಪಡಿಸಿ ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಗೇನ್ ಇಲ್ಲಿ ಒಂದಷ್ಟು ಅಂಶಗಳು ಆ್ಯಡಪ್ ಆಗಿದೆ. ಸೊ ಅವುಗಳನ್ನು ನಿಮಗೆ ಹೇಳಬೇಕಿತ್ತು. ಹಾಗಾಗಿ ಮತ್ತೊಂದು ಸಲ ಒಂದಷ್ಟು ವಿಷಯಗಳನ್ನು ಒಳಗೊಂಡಂತೆ ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ಹೇಳೋ ಪ್ರಯತ್ನ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಸೊ ಆ್ಯಸ್ ಯೂಶುವಲ್ ಪ್ರತಿಯೊಂದನ್ನು ಮಾರ್ಕ್ ಮಾಡ್ತಾ ಮಾಡ್ತಾ ನಿಮಗೆ ವಿಷಯಗಳನ್ನು ಕನ್ವೆ ಮಾಡ್ತೀನಿ. ಇಲ್ಲಿ ಟಿ ಇ ಟಿ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಿಗೆ ಟಿ ಇ ಟಿ ಕಡ್ಡಾಯಗೊಳಿಸುವ ಪ್ರಸ್ತಾಪ ಅಂತ ಇದೆ. ಸೊ ಹಾಗೆ ನೀವು ಒಂದು ಕಡೆಯಿಂದ ಸ್ಕಾಲಪ್ ಮಾಡೋಣ ಏನಿದೆ ಅಂತ. ಮಾಧ್ಯಮಿಕ ಶಾಲೆ ಅಂದರೆ ಸೆಕೆಂಡರಿ ಎಜುಕೇಷನ್ ಅಂತ ಕರೀತಾರೆ. ಮಾಧ್ಯಮಿಕ ಶಾಲೆ ಶಿಕ್ಷಕರಿಗೆ ಅಂದರೆ ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಕಡ್ಡಾಯಗೊಳಿಸುವ ಬಗ್ಗೆ National Council for Teacher Education N C T ಅಂತಾರೆ ಅದನ್ನು, National Council for Teacher Education ಅಂತ ಅದು ಪ್ರಸ್ತಾಪ ಮಾಡಿರುವಂಥದ್ದು. ಶಿಕ್ಷಕರ ನೇಮಕಾತಿಯ ಅಂದರೆ ಟೀಚರ್ ರಿಕ್ರೂಟ್ಮೆಂಟು, ಶಿಕ್ಷಕರ ನೇಮಕಾತಿಯ ಪದ್ಧತಿಗಳನ್ನು ಮತ್ತಷ್ಟು ದಕ್ಷಗೊಳಿಸುವ ಅನೇಕ ಪ್ರಸ್ತಾಪಗಳನ್ನು ಮುಂದಿಡಲಾಗಿದೆ. ನಾನು ಹೇಳಿದ್ನಲ್ಲ, ನಾನು ಸೊ ಜಸ್ಟ್ ಒಂದು ನೆನ್ನೆನೂ ಕೂಡ ಒಂದು ವಿಡಿಯೋ ಮಾಡಬೇಕಾದ್ರೆ ಹೇಳಿದ್ದೀನಿ ನಾನು. ಸೊ ಮುಂದೊಂದು ದಿನ ಎಲ್ಲೆಲ್ಲಿಗೆ ಯಾವ್ಯಾವುದಕ್ಕೆ ಟಿ ಇ ಟಿ ಕಂಪಲ್ಸರಿ ಮಾಡ್ತಾರೋ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಈಗ ಗುಣಮಟ್ಟದ ಎಜುಕೇಷನ್ನ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದ್ದರೆ ಸೊ ಆ ಹಿನ್ನೆಲೆಯಲ್ಲಿ ಅವ್ರು ಮಾಡೇ ಮಾಡ್ತಾರೆ. ಸೊ ಕೆಲವೊಂದು ವಿಭಾಗಗಳಲ್ಲಿ ಕಂಪಲ್ಸರಿಯಾಗಿ. ಸೊ ಆ ನಿಟ್ಟಿನಲ್ಲಿ ಈ ರೀತಿಯ ಪ್ರಸ್ತಾಪಗಳನ್ನು ಈಗ ಕೈಗೊಳ್ತಾ ಇದ್ದಾರೆ. ನೋಡಿ, ಇನ್ನು ಉಳಿದಂತೆ ಎನ್ ಸಿ ಟಿ ಇ ಕೈಗೊಂಡಿದ್ದ ಟಿ ಇ ಟಿಗೆ ಸಂಬಂಧಿಸಿ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಈ ಕುರಿತು ಸಮಗ್ರ ಚರ್ಚೆಯನ್ನು ನಡೆಸಿ ಮಾಧ್ಯಮಿಕ ಶಾಲಾ ಶಿಕ್ಷಕರಿಗೆ ಟಿ ಇ ಟಿ ಕಡ್ಡಾಯಗೊಳಿಸುವ ಪ್ರಸ್ತಾಪವನ್ನು ಸಿದ್ಧಪಡಿಸಲಾಗಿದೆ. ಇಲ್ಲಿ ಮಾಧ್ಯಮಿಕ ಶಾಲಾ ಶಿಕ್ಷಕರು ಅಂದರೆ ಒಂಬತ್ತರಿಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ತನಕ, ಅಂದರೆ ಒಂಬತ್ತರಿಂದ ಹನ್ನೆರಡನೇ ತರಗತಿ ತನಕ. ಈಗ ಕೆಲವರೆಲ್ಲ ಅದನ್ನು first P U second P U ಅಂತಾರೆ. ಇಲ್ಲಿ ಮಾಧ್ಯಮಿಕ ಶಾಲೆಗಳಲ್ಲಿ ನೈನ್ ಟು ಟ್ವೆಲ್ಗೆ ಏನು ಟೀಚ್ ಮಾಡ್ತಾರೆ ಅವರಿಗೆ ಈ ಪ್ರಸ್ತಾಪವನ್ನು ಈಗ ಆಲ್ರೆಡಿ ಪ್ರಿಪೇರ್ ಮಾಡಿದ್ದಾರೆ ಕಂಪಲ್ಸರಿ ಮಾಡಬೇಕು ಅಂತ. ಹಾಗೆಯೇ ಇಲ್ಲಿ N C T E Central Board of Secondary Education C B S C ಅಂತಾರೆ ಅದನ್ನು ಸಹಯೋಗದೊಂದಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿ, ನೋಡಿ ಎರಡೂ ಕೂಡ ಸಹಯೋಗ ಯಾವ್ದು ಬರುತ್ತೆ, ಒಂದು ಎನ್ ಸಿ ಟಿ ಇ ಬರುತ್ತೆ, ಇನ್ನೊಂದು ಸಿ ಬಿ ಎಸ್ ಸಿ ಬರುತ್ತೆ. ಇವೆರಡರ ಸಹಯೋಗದೊಂದಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿ National Education Policy two thousand twenty so ಇದರ ಒಂದು ಪರಿವರ್ತಕ ಆಕಾಂಕ್ಷೆಗಳೊಂದಿಗೆ ಜೋಡಿಸಲಾದಂಥ ವರ್ಧನೆಗಳನ್ನು ಅನ್ವೇಷಿಸಲು ಶಿಕ್ಷಕರ ಅರ್ಹತಾ ಪರೀಕ್ಷೆ ಕುರಿತು ಪ್ರಮುಖ ಒಂದು ದಿನದ ರಾಷ್ಟ್ರೀಯ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಸೊ ಕೇಂದ್ರ ಸಚಿವಾಲಯವೇ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಅವರು ಏನು ಒಂದು ಕಾನ್ಫರೆನ್ಸ್ ಮಾಡಿದ್ರು ಈ ಒಂದು ಎಕ್ಸಾಮನ್ನು ಕಂಪಲ್ಸರಿ ಮಾಡೋದ್ರ ಬಗ್ಗೆ ಎನ್ ಸಿ ಟಿ ಇ ಮತ್ತು ಸಿ ಬಿ ಎಸ್ ಸಿ ಇವೆರಡು ಸಂಸ್ಥೆಗಳ ನೇತೃತ್ವದಲ್ಲಿ. ಇನ್ನು ಹಾಗೆಯೇ ಉಳಿದಂತೆ ಎನ್ ಸಿ ಟಿ ಇ ಸದಸ್ಯ ಕಾರ್ಯದರ್ಶಿಯೂ ಆಗಿರತಕ್ಕಂಥ I R S ಅಧಿಕಾರಿ ಕೆಸಾಂಗ್ ವೈ ಶೆರ್ಪಾ ಅವರು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಟಿ ಇ ಟಿಯನ್ನು ಒಂಬತ್ತರಿಂದ ಹನ್ನೆರಡನೇ ತರಗತಿ ಶಿಕ್ಷಕರಿಗೂ ಕಡ್ಡಾಯಗೊಳಿಸುವ ವಿಷಯವನ್ನು ಮಂಡಿಸ್ತಾರೆ. ಸೊ ಫಸ್ಟ್ ಪಾಯಿಂಟ್ ರೈಸ್ ಮಾಡೋದು ಅವರೇನೇ ಇಲ್ಲಿ. ಇದು ವ್ಯಾಪಕ ಚರ್ಚೆಗೆ ವೇದಿಕೆಯನ್ನು ಸಿದ್ಧಪಡಿಸಿತು. ವಿವಿಧ ಶೈಕ್ಷಣಿಕ ಸ್ತರಗಳಲ್ಲಿ ಟಿ ಇ ಟಿಯನ್ನು ಏಕೀಕರಣಗೊಳಿಸುವುದು ಸೇರಿದಂತೆ ಸಮಗ್ರ ಶೈಕ್ಷಣಿಕ ಸುಧಾರಣೆಗಳ ಮಹತ್ವದ ಬಗ್ಗೆ ಎರಡು ಸಾವಿರದ ಇಪ್ಪತ್ತರ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದರು ಅವರು. ಸೊ ಫೈನಲಿ ಇದೊಂದು ಎಕ್ಸಾಮ್ ಈಗ ಕಂಪಲ್ಸರಿ ಅಂತೂ ಆಗೇ ಆಗುತ್ತೆ. ಇನ್ನು ಅದನ್ನು ಬಿಟ್ಟರೆ ಸಿ ಬಿ ಎಸ್ ಸಿ ಅಧ್ಯಕ್ಷೆಯಾಗಿರ್ತಕ್ಕಂಥ ನಿಧಿ ಜಿಬ್ಬರ್ ಅವರು ಶಿಕ್ಷಕರ ಪರಿಣಾ ಪರಿಣಾಮಕಾರಿತ್ವವನ್ನು, ನಾನು ಹೇಳಿದ್ನಲ್ಲ, ಕ್ವಾಲಿಟಿ ಮತ್ತು ಕ್ವಾಲಿಟಿ ಅದೇ ಕ್ವಾಂಟಿಟಿಗಿಂತ ಜಾಸ್ತಿ ಕ್ವಾಲಿಟಿ ಎಜುಕೇಷನ್ ಪ್ರೊವೈಡ್ ಮಾಡಬೇಕು. ಸೊ ಹಾಗಿದ್ದರೆ ಮಾತ್ರ ಸ್ಪರ್ಧಾತ್ಮಕ ಒಂದು ಯುಗದಲ್ಲಿ ಅವರು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗೋದು. ಸೊ ವಿದ್ಯಾರ್ಥಿಗಳು ನೋಡಿ ಇಲ್ಲಿ ಹೇಳಿದ್ದಾರೆ ಅವರು, ಟಿ ಇ ಟಿ ಪರೀಕ್ಷೆಗಳನ್ನು ನಡೆಸುವಲ್ಲಿ ಸಿ ಬಿ ಎಸ್ ಸಿ ಅನುಭವದೊಂದಿಗೆ ಟಿ ಇ ಟಿ ಅನುಷ್ಠಾನದ ಕಾರ್ಯತಂತ್ರಗಳನ್ನು ಸುಗಮಗೊಳಿಸಲು ಎನ್ ಸಿ ಟಿಯೊಂದಿಗೆ ಸಹಯೋಗ ಮಾಡಲು ಮಂಡಳಿಯ ಬದ್ಧತೆಯನ್ನು ಒತ್ತಿ ಹೇಳಿದರು ಅಂತ ಹೇಳಿದ್ದಾರೆ. ಈ ಸಮ್ಮೇಳನದಲ್ಲಿ ಭಾಗವಹಿಸಿದಂತಹ ಅನೇಕ ಶೈಕ್ಷಣಿಕ ತಜ್ಞರು ವಿವಿಧ ಹಂತದಲ್ಲಿ ಟಿ ಇ ಟಿಯನ್ನು ಅನುಷ್ಠಾನಗೊಳಿಸುವ ಬಗ್ಗೆ ಹೇಳಿದರು. ಅಂದರೆ ಯಾರೂ ವ್ಯಾಪಕವಾಗಿ ಅಪೋಸ್ ಮಾಡಿಲ್ಲ, ಬಟ್ ವ್ಯಾಪ ವ್ಯಾಪಕವಾಗಿ ಇದಕ್ಕೆ ಸೊ I think ಪೂರಕವಾದಂಥ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಸೊ ಮಾಡ್ತಾ ಇರತಕ್ಕಂಥದ್ದು ನೀವೇನು ಕಾನ್ಫರೆನ್ಸ್ ಮಾಡಿ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡೋದ್ರ ಬಗ್ಗೆ ನೀವೇನು ಚರ್ಚೆಗಳನ್ನು ಮಾಡ್ತಾ ಇದ್ದೀರೋ ವ್ಯಾಪಕವಾಗಿ, ಅದಕ್ಕೆ ನಮ್ಮದು welcome ಇದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಲ್ಲದೆ ಇದರಿಂದ ಶೈಕ್ಷಣಿಕ ಸುಧಾರಣೆ ಮತ್ತು ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಹೇಗೆ ಸಾಧ್ಯವಾಗುತ್ತದೆ ಎಂಬುದನ್ನು ತಿಳಿಸಿ ಹೇಳಿದರು. ಖಂಡಿತವಾಗ್ಲೂ, ಯಾಕೆಂದರೆ ಯಾವುದೇ ಎಕ್ಸಾಮ್ಸನ್ನು ಈಗ ಬಿಫೋರ್ ಅಪಾಯಿಂಟ್ಮೆಂಟ್ಗೂ ಮುಂಚೆ ಅಥವಾ ರಿಕ್ರೂಟ್ಮೆಂಟ್ ಎಕ್ಸಾಮ್ಸನ್ನು ಫೇಸ್ ಮಾಡಲಿಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಎಲಿಜಿಬಲ್ ಎಕ್ಸಾಮ್ಸ್ ಅಂತ ಏನಿರುತ್ತೆ ಅಲ್ಲಿ, ಸೊ ಆ ಒಂದು ಎಕ್ಸಾಮ್ನ ಕ್ಲಿಯರ್ ಮಾಡಿಕೊಂಡ್ರೆ ಆ ರೀತಿಯ ಅಭ್ಯರ್ಥಿಗಳು ಸ್ಕಿಲ್ಡ್ ಬೇಸ್ ಆಗಿರ್ತಾರೆ. ಅಂದರೆ ಮಕ್ಕಳಿಗೆ ಕಾಂಪಿಟೇಟಿವ್ ವರ್ಲ್ಡ್ ಏನಿದೆ ಈ ಜನ್ರೇಷನ್ಗೆ ಅವರು ಒಂದು ಪೂರಕವಾದಂಥ ಟೀಚಿಂಗನ್ನು ಎಕ್ಸಿಕ್ಯೂಟ್ ಮಾಡ್ತಾರೆ ಕ್ಲಾಸ್ ರೂಮಲ್ಲಿ ಅಂತಕ್ಕಂಥದ್ದು ಇವರ ಒಂದು ಉದ್ದೇಶ ಅದರ ಹಿಂದೆ ಇರೋದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಸೊ ಈ ರೀತಿಯಾದಂಥ ಕೆಲವೊಂದು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದಾರೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.